ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಬೆಳಗಿನ ಹಾರ ಶರಷಟ್ಪದಿಯಲ್ಲಿ ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ನಿಶೆಯದು ಸರಿಯಲು ನಸುಕಿನ ಸಮಯದಿ, ನಿಶೆಯದು ಸರಿಯಲು ನಸುಕಿನ ಸಮಯದಿ, ಹೊಸ ಬೆಳಕಿನ ಕಿರಣದ ಹರುಷ, ಹೊಸ ಬೆಳಕಿನ ಕಿರಣದ ಹರುಷ. ವಸುದೆಯ ಮಡಿಲಿಗೆ ಹೊಸತನ ತುಂಬುತ್ತ, ವಸುದೆಯ ಮಡಿಲಿಗೆ ಹೊಸತನ ತುಂಬುತ್ತ, ಯಶವನ್ನು ಸಾರಿದ ಜಗದೀಶ, ಯಶವನ್ನು ಸಾರಿದ ಜಗದೀಶ. ಅರಳಿದ ಹೂಗಳ ಬೆರಗಿನ ಚೆಲುವದು ಬರೆದಿದೆ ಬೆಳಗಿನ ಚಿತ್ತಾರ, ಬರೆದಿದೆ ಬೆಳಗಿನ ಚಿತ್ತಾರ. ಗಿರಿಗಳ ನಡುವಲಿ ಹರಿಯುವ ನದಿಗಳು ಧರಣಿಯ ಮಡಿಲಿಗೆ ಬಂಗಾರ, ಧರಣಿಯ ಮಡಿಲಿಗೆ ಬಂಗಾರ. ಅಂದದ ಮೊಗದ ಸುಂದರಿ ಬಂದಳು, ನಿಂದಳು ಮೋಹಕ ನಗು ಬೀರಿ, ನಿಂದಳು ಮೋಹಕ ನಗು ಬೀರಿ. ತಂದಿಹ ಮಲ್ಲಿಗೆ ಗಂಧವು ಹರಡಿತು, ಕುಂದದ ಸೊಬಗಿನ ಜೊತೆಗೂಡಿ, ಕುಂದದ ಸೊಬಗಿನ ಜೊತೆಗೂಡಿ. ಕರದೊಳು ಮೊಲ್ಲೆಯ ಸರಸರ ನೇಯ್ದಳು, ಪರಿಮಳ ಬೀರುವ ಹಾರವನು, ಪರಿಮಳ ಬೀರುವ ಹಾರವನು. ಸರಿಪತಿ ದೇವಗೆ ಕರವನು ಮುಗಿದಳು, ಚರಣದೊಳರ್ಪಿಸಿ ಮಾಲೆಯನು, ಚರಣದೊಳರ್ಪಿಸಿ ಮಾಲೆಯನು. ಧನ್ಯವಾದಗಳು.